ಕೊಲೆ ಸುಲಿಗೆ ರಕ್ತಪಾತ, ಮೇಲಾಗಿ ರೋಷ ಆಕ್ರೋಶ ಸೇಡು ಸೇಡಿಗೆ ಸೇಡೆಂಬ ಗಾಯಗೊಂಡ ಈ ಗಡ ಸರ್ಪದ ಎಡೆ ತುಳಿಯಲು ಬಂದ ನರಕುರಿಗಳನ್ನು ನರಕಕ್ಕೆ ಪ್ರಯಾಣ ಮಾಡುವುದೇ ಈ ಅಗ್ನಿದೇವನ ಹುಟ್ಟುಗುಣ. ಬಟ್ ಹತ್ತು ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳನ್ನು ಕೊಂದ ಕೊಬ್ಬಿದ ಕುನ್ನಿಗಳ ರಕ್ತ ಕುಡಿದು ಹರಿದ ಹತ್ತಿಗೆ ಹಾಕಿದಾಗಲೇ ನಾ ಮಾಡಿದ ಪ್ರತಿಜ್ಞೆ ಪೂರ್ತಿಗೊಳ್ಳುತ್ತದೆ. ಲೇ ಕಲ್ಲ ಮಲ,
ಅಪ್ಪಣೆಗಣಿ
ಬೇಗ ಪತ್ತೆ ಹೆಸರಲ್ಲೇ ನನ್ನ ಮಾತಾಪಿತರನ್ನು ಕೊಂದ ಕೊಬ್ಬಿದ ಕುನ್ನಿಗಳ್ಯಾರೆಂದು.
ಮಾಳಿಗೆ ಕಾಡು ಬಿಟ್ಟು ನಾಡಿಗೆ ಹೋಗಿ ಹುಡುಕಿ ಪತ್ತೆ ಹಚ್ಚಿ ಅವರ ಹಸಿ ಮಾಂಸವನ್ನು ಮುದ್ದೆ ಮಾಡಿ ಹರಿದು ತಿಂದು ಬಿಡು.
ಅವರ ಹಸಿ ಮಾಂಸದ ಮುದ್ದೆ ಅಷ್ಟಲ್ಲೇ ಕಲ್ಲ, ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ಬಿಸಿ ರಕ್ತ ಈ ಪುಣ್ಯ ಭೂಮಿಗೆ ಲೇಪನ ಮಾಡಲೇಬೇಕು.
ದಣಿ, ನಮ್ಮ ಕೆಲಸಕ್ಕೆ ಯಾವನಾರು ಅಡ್ಡ ಬಂದರೆ ಈ ಭೂಮಿ ನಂತರ ಪಾಸಲ್ ಮಾಡಿ ನಮ್ಮ ಕೆಲಸ ಸಕ್ಸಸ್ ಮಾಡಿಕೊಂಡು ಬರುತ್ತೇವೆ.
ಶಭಾಷ್ ಮಲ್ಲ, ಶಭಾಷ್. ನಿಮ್ಮಂತ ಬಲಗೈ ಬಂಟರು ನನ್ನ ಗುಂಪಿನಲ್ಲಿದ್ದರೆ ಚುಕ್ಕಿಯನ್ನೇ ಚದುರಿಸಿ ತೇಜ ಪುಂಜವನ್ನೇ ಆರಿಸಿ ಹರಿದು ಹದ್ದಿಗೆ ಹಾಕುವೆ ನಮಗೆದುರಾದ ವೈರಿಗ ಶಿರವನ್ನು. ಒಂದು ವೇಳೆ ಕೆಟ್ಟವನೆಂದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಬೆಳಗುವ ಸೂರ್ಯನಾಗಿ ಹುಡುಕಿ ಬಿಡುವೆ.
ದನಿ, ಈ ಕಲ್ಲ ಮಲ್ಲ ಅವಳಿ ಸಹೋದರರು ನಿಮ್ಮ ಜೊತೆಯಲ್ಲಿ ಇರುವಾಗ ನೀವು ಯಾವುದೇ ಕೆಲಸಕ್ಕೂ ಕೈ ಹಾಕಿದರು ನಮ್ಮ ಪ್ರಾಣವನ್ನ ಲೆಕ್ಕಿಸಿ ಲೆಕ್ಕಿಸದೆ ಹೋರಾಡಿ ಗೆಲ್ಲುತ್ತೇವೆ.
ಮೆಚ್ಚಿದ ಕಲ್ಲ, ಮೆಚ್ಚಿದೆ ನಿನ್ನ ಎದೆಗಾರಿಕೆಯ ಗಂಡು ಮಾತಿಗೆ. ಲೇ ಮಕ್ಕಳ್ರ, ಇನ್ನು ಮುಂದೆ ನೀವು ಭೂತಾಯಿಯ ಗರ್ಭದಲ್ಲಿದ್ದರು ನಿಮ್ಮನ್ನು ಹೊರ ತೆಗೆದು ನಿಮ್ಮ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಿ ನರಕದ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಅವತಾರದ ಅಗ್ನಿದೇವನೇ ಅಲ್ಲ.
ನಮಸ್ಕಾರ ಕಾಡಿನ ದನಿಗಳಿಗೆ.
ಲೇ ಕಲ್ಲ ಮಲ್ಲ,
ಅಪ್ಪಣದಲ್ಲಿ
ನನ್ನಪ್ಪನೇ ಇಲ್ಲದೆ ಈ ಕಾಡಿನಲ್ಲಿ ಯಾರಲೇ ಕಾಲಿಟ್ಟ ನರಕುರಿಗಳು?
ಯಾರೋ ನೀವು? ನಮ್ಮ ಅಗ್ನಿ ದೇವನ ಅಪ್ಪಣೆ ಇಲ್ಲದೆ ಅಟ್ಟಕ್ಕೆ ಬರಲು ಎಷ್ಟು ಧೈರ್ಯ ನಿಮಗೆ? ಅಥವಾ ಸುಮ್ಮನೆ ಹೋಗ್ತಿರೋ ಇಲ್ಲ ಸಾಯ್ತಿರೋ?
ಲೇ ಲೇ ತಮ್ಮ, ನಾವು ಸಹಾಯಕ್ ಬಂದಿಲ್ಲ ಮರ. ನಿಮ್ಮ ಅಗ್ನಿ ದೇವನಿಂದ ಒಂದ್ ಸಹಾಯ ಬೇಕಾಯ್ತ, ಅದಕ್ಕೆ ಬಂದೆ ಲೇಪ ಹುಡುಗ.
ಲೇ ಮಿಸ್ಟರ್, ಸಹಾಯ ಸಹಕಾರವಿರಲಿ, ಮೊದಲು ನೀನಾರೆಂದು ಬೊಗಳು. ಇರದಿದ್ದರೆ ನಿನ್ನನ್ನು ಶೂಟ್ ಮಾಡಿ ಬೀಸಾಕಿ ಬಿಡುತ್ತೇನೆ ಮಗನೇ.
ನೋಡ ಅಗ್ನಿದೇವರೇ, ಎತ್ತಬೇಡ್ರಿ ನಿಮ್ ಬಂದಕ್ಕ. ನೋಡ್ರಿ, ಇವರು ನಮ್ಮೂರಿನ ಹಿರೇಗೌಡರು ದೇಸಾಯಿಗೌಡರು ಅಂತ. ಮತ್ತ ಅವರೇ ದೇಸಾಯಿಗೌಡ್ರ ಹಳೆಯ ಸುರೇಂದ್ರ ಪಾಟೀಲ ಅವ ಅಂತಾರೆ. ಮತ್ತ ನಾನ ಇವರಿಬ್ಬರಿಕಿನ ಮೇಲ ಇವ್ರ ಕೈಯ ಗುಮಸ್ತ ಬಬಲಾದಿ ಅಂತಾರೆ.
ಗುಂಪು ಕಟ್ಟಿಕೊಂಡು ದಂಡು ಮಾಡಲು ಸಿದ್ಧರಾಗಿ ಬಂದಂತೆ ಈ ಅಗ್ನಿ ದೇವನ ದೊಡ್ಡಿಯ ಮುಂದೆ ನಿಂತು ದೊಡ್ಡ ಸ್ಥಿತಿಗೆ ಮಾತು ಬೇಡ ಬಬಲಾದಿ. ಕಾಡಿನ ರಾಜನೆನಿಸಿಕೊಂಡಿರುವ ಈ ಸಿಂಹದ ಗುಹೆಗೆ ಬಂದ ಕಾರಣ
ನೋಡು ಅಗ್ನಿದೇವ, ನೀನು ನಮ್ಮೊಂದಿಗೆ ಶಾಮೀಲ.
ಕೈ ಜೋಡಿಸಿದರೆ ಹಣದ ಹೊಳೆಯನ್ನೇ ಹರಿಸಿ, ಹಣ್ಣಿನ ಅರಮನೆಯನ್ನೇ ಕಟ್ಟಿಸಿ, ಸಂಪತ್ತಿನ ಸಾಮ್ರಾಜ್ಯವನ್ನೇ ಸೃಷ್ಟಿಸಿ ಮೆರೆಯಬಹುದು ನಾವಿಬ್ಬರು ಈ ಜಗದಲ್ಲಿ.
ನೋಡಿ ಗೌಡ್ರೆ, ಹಣ, ಆಸ್ತಿ, ಅಂತಸ್ತಿನ ಆಸೆ ನನಗಿದ್ದಿದ್ದರೆ ಗುಡ್ಡದೆತ್ತರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ನನ್ನ ಗುರಿನೇ ಬೇರೆ. ಹಾ, ಇರಲಿ, ನನ್ನಿಂದೇನಾಗಬೇಕು ನೇರವಾಗಿ ಹೇಳಿ.
ನಮ್ಮ ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಅಡ್ಡಾಯಿಸಿ ಬರುತ್ತಿರುವ ಒಬ್ಬ ಬಲಾತ್ಕಾರಿಯ ಕೊಲೆ ನೀ ಮಾಡಬೇಕು.
ಅದರಿಂದ ಈ ಅಗ್ನಿದೇವನಿಗೆ ಸಿಗುವ ಲಾಭ?
ನೀನು ಕೆಲಸ ಮಾಡಿದ ನಂತರ ನೀನೇನು ಕೇಳುತ್ತೀಯ ಕೇಳು, ನಾನು ಅದನ್ನು ಮಾಡಿಕೊಡ್ತೇನೆ.
ಓಕೆ ಗೌಡ್ರೆ, ಓಕೆ, ಕೆಲಸ ಮುಗಿದ ನಂತರ ಕೇಳಿ ಪಡೆಯುತ್ತೇನೆ. ಹಾ, ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡಾಟ ಕೊಟ್ಟರೆ ನಾಳೆ ಸೂರ್ಯೋದಯವಾಗಿ ಸೂರ್ಯಾಸ್ತವಾಗುವುದರೊಳಗಾಗಿ ನಿಮಗೆ ಎದುರಾದ ವೈರಿ ಹಣ ಗಗನದಲ್ಲಿ ಹಾರಾಡುತ್ತದೆ. ಕಮಾನ್, ಟೆಲ್ ಮೀ ಅವನ ಹೆಸರನ್ನು.
ನೋಡು ಅಗ್ನಿದೇವ, ಅವನ ಹೆಸರು ಜಂಬದಗ್ನಿ ಅಂತ. ಅವನ ನೀನು ಮುಗಿಸಿದೆ ಅಂದ್ರ ನಮ್ಮ ದನ್ಯಾರ ದಾರಿ ಕುಳ್ಳನಾಕೈತಿ ನೋಡ್ರಪ್ಪ, ಕುಳ್ಳನಾಕೈತಿ.
ಓಕೆ, ಆಲ್ ರೈಟ್, ಈ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಾಗ ಮಾಡಿ ಮುಗಿಸುತ್ತೇನೆ. ಹಾ, ತಾವಿನ್ನು ಹೋಗಬಹುದು. ದೇಸಾಯಿಗೌಡ, ನಿನ್ನ ಶ್ರೀಮಂತಿಕೆ ನಾ ಮೆಟ್ಟುವ ಮೆಟ್ಟಿನ ಧೂಳಿನ ಸಮಾನ. ಹೋಗು ಹೋಗುಲೇ ದೇವ, ಹೋಗು. ಗೌಡ, ನಿನಗೇನು ಗೊತ್ತು ನಾನಾಡುವ ಬೇಟೆ ಯಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿ ನಿನ್ನ ಸೇವೆ ಬಳಸಿ ನಿನ್ನೊಂದಿಗೆ ಇದ್ದು ನನ್ನ ಮಾತಾಪಿತರನ್ನು ಕೊಂದ ಕುನ್ನಿಗಳನ್ನು ಹರಿದು ಹಟ್ಟಿಗೆ ಹಾಕಿದಾಗಲೇ ನನ್ನ ಹೊಟ್ಟೆಯಲ್ಲಿ ದಗದಗನೆ ಉರುತ್ತಿರುವ ಸೇಡರ ಕೆಂಡ ನಂಬುತ್ತದೆ. ಏ ಕಲ ಮಲ,
ಅಪ್ಪಣೆ
ನಾನೇಕೆ ಈ ಡೀಲಿಗೆ ಒಪ್ಪಿಕೊಂಡು ಗೊತ್ತಾ?
ಗೊತ್ತಾಗಲಿಲ್ಲ, ನೀವೇ ಹೇಳಿದ್ದೀನಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿ ಗೌಡನ ಗುಂಪೆ ನನ್ನ ಮನೆ ಮಶನ ಮಾಡಿ ನನ್ನ ಮಾತಾಪಿತರ ಕೊಲೆಗೆ ಕಾರಣವಿರಬೇಕೆಂದು ನನ್ನ ಮನದಲ್ಲಿ ಮೂಡಿದೆಯ ಭಾವನೆ ಮಾತಿಗೆ ನಾನು ಈ ಕೆಲಸಕ್ಕೆ ಒಪ್ಪಿಕೊಂಡೆ. ಆದರೆ ಒಂದು ಮಾತು ಮಾತ್ರ ಸತ್ಯ.
ಅದಾವ ಸತ್ಯದಲ್ಲಿ.
ಯಾವ ಸತ್ಯದರಿ?
ಈ ಅಗ್ನಿದೇವನ ಅಂತರಾದ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ದೊಡ್ಡ ಗವರ್ನರೇ ಆಗಿರಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ, ಅವರನ್ನು ಈ ಭೂತಾಯ ಮಡಿಲಿನಿಂದ ಯಮನ ಮಡಿಲಿಗೂ ಕಲಿಸುವುದೇ ಛಲ ಸಾಧಿಸಿದ ಚತುರನಾದ ಈ ಅಗ್ನಿದೇವನ ಬಲವಾದ ಗುರಿ. ಕಲ ಮಲ ನಡೆಯರಿ, ಹಿಂದೆ ಪ್ರಯಾಣ ಬೆಳೆಸೋಣ. ಗಂಡು ದರ್ಬಾರದ ಹುಲಿಗಳಾಗಿ ದೆರೆಯಲ್ಲಿ ಮೆರೆಯುತ್ತಿರುವ ಸೊಕ್ಕಿನ ಶ್ರೀಮಂತರ ಸೊಕ್ಕನ್ನಡಗಿಸಿ ಗರ್ಭ ಮೆಟ್ಟಿದ ಸರ್ಪಗಳಾಗಿ ಬನ್ನಿ ಹೋಗೋಣ.
ಆಯ್ತು.